ಆಹಾ ಆ ಆ ಹಾಡುವ ಆಸೆ ಹಾಡದು ಏಕೋ, ಹಾರುವ ಆಸೆ ಹಾರದು ಏಕೋ, ಎಲೆಗಳಲ್ಲಿ ಮರೆಯಾಗಿ ಎಲ್ಲೋ ಅಡಗಿದೆ, ಕೋಗಿಲೆ ಮೂಕಾಗಿದೆ. ಓ ಹಾಡುವ ಆಸೆ ಹಾಡದು ಏಕೋ, ಹಾರುವ ಆಸೆ ಹಾರದು ಏಕೋ, ಎಲೆಗಳಲ್ಲಿ ಮರೆಯಾಗಿ ಎಲ್ಲೋ ಅಡಗಿದೆ, ಕೋಗಿಲೆ ಮೂಕಾಗಿದೆ. ಓ ಹಾಡುವ ಆಸೆ ಹಾಡದು ಏಕೋ, ಹಾರುವ ಆಸೆ ಹಾರದು ಏಕೋ, ಎಲೆಗಳಲ್ಲಿ ಮರೆಯಾಗಿ ಎಲ್ಲೋ ಅಡಗಿದೆ. ಚಳಿಯನ್ನು ತಾಳದೆ ನೆಮ್ಮದಿ ಇಲ್ಲದೆ ಬಾಳುವ ದಾರಿಯು ಆಡಲು ತೋರದೆ ಸೊರಗಿದೆ. ಇರುಳು ಜಾರದೆ ಹಗಲು ಮೂಡದೆ ಬದುಕಲಿ ಬಾರದೆ ಮತ್ತೆ ವಸಂತವು ಕುಣಿಸದೆ, ಚೆಲುವೆ ನೀನೇಕೆ ಬರಿ ಕನಸು ಕಾಣುತ್ತಲಿರುವೆ? ಹಾಡುವ ಆಸೆ ಹಾಡದು ಏಕೋ, ಹಾರುವ ಆಸೆ ಹಾಡದು ಏಕೋ, ಎಲೆಗಳಲ್ಲಿ ಮರೆಯಾಗಿ ಎಲ್ಲೋ ಅಡಗಿದೆ, ಕೋಗಿಲೆ ಮೂಕಾಗಿದೆ. ಓ ಹಾಡುವ ಆಸೆ ಹಾಡದು ಏಕೋ, ಹಾರುವ ಆಸೆ ಹಾಡದು ಏಕೋ, ಎಲೆಗಳಲ್ಲಿ ಮರೆಯಾಗಿ ಎಲ್ಲೋ ಅಡಗಿದೆ. ಬಯಕೆಯ ಹೂಗಳು ಬಾಡುತ್ತ ಹೋದರು, ವರವನು ದೇವರು ನೀಡದೆ ಹೋದರು, ನಗುತ್ತಾ ಬದುಕುವ ಜಾಣನು. ಬಾನಲ್ಲಿ ಹಾರುತ್ತಾ ಕನಸನು ಕಾಣುತ್ತಾ ಹೂವಿನ ಹಾಸಿಗೆ ಬಾಳಿದು ಎನ್ನುತ್ತಾ ನಲಿದು ಕೋಗಿಲೆ ಹಾಡಿತೇ. ಸೊರಗಿ ದಿನ ಕೊರಗಿ ಉರಿ ಬಿಸಿಲಲ್ಲಿ ಬೇಯಲೆ ಬೆಂಕಿ, ಹಾಡುವ ಆಸೆ ಹಾಡದು ಏಕೋ, ಹಾರುವ ಆಸೆ ಹಾರದು ಏಕೋ, ಎಲೆಗಳಲ್ಲಿ ಮರೆಯಾಗಿ ಎಲ್ಲೋ ಅಡಗಿದೆ, ಕೋಗಿಲೆ ಮೂಕಾಗಿದೆ.
Thank you so much. ಯಾರೆಲ್ಲ ಇದು ಹಾಡಿದಂಥ ಸಾಂಗು ಗಾಯಕರು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಮತ್ತು ಗಾಯಕಿಯರು ಮಂಜುಳಾ ಗುರುರಾಜ್. ಓಲ್ಡ್ ಸಾಂಗ್ ಹಾಡಿದಂಥವರು ತುಂಬ ಚೆನ್ನಾಗಿ ಹಾಡಿದ್ದಾರೆ ಮಂಜುಳಾ ಗುರುರಾಜ್ ಮತ್ತು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು. Thank you so much. ಆಗಂಥ ಸಾಂಗ್ಗಳು ಈಗೆಲ್ಲ ತುಂಬ ಚೆನ್ನಾಗಿ ಹಾಡ್ತಿದ್ದಾವೆ ಅಂತ ಅನ್ನೋದು ಈಗ ಹೊಸ ಸಾಂಗ್ಗಳು ಅಷ್ಟು ಇಲ್ಲ ಅಂತ ಹೇಳ್ತೀನಿ. ಹಳೆ ಸಾಂಗ್ಗಳು ತುಂಬ ಭಾಳ ಇಷ್ಟಪಡ್ತೀನಿ ಫ್ರೆಂಡ್ಸ್. ನಾನು ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ಹಾಕ್ಕೊಂಡು ತಣ್ಣೀರು ಬಟ್ಟೆಗೆ ತಣ್ಣಗೆ ಮಾಡಿಕೊಂಡು ತಣ್ಣೀರು ಬಟ್ಟೆಯನ್ನು ಹೊಟ್ಟೆಗೆ ಇಟ್ಕೊಂಡು ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ. ಯಾಕೆಂದರೆ ನನಗೆ ಅಷ್ಟು ಕಂಠ ತಾಳ ರಾಗ ಸಾಂಗು ಅಷ್ಟು ಚೆನ್ನಾಗಿ ಬರೋದಿಲ್ಲ, ಬಂದಷ್ಟು ಹಾಡಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಯಾರೂ ಆಡ್ಕೋಬೇಡಿ ಅಂತ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಖುಷಿ ಪಡಿ, ಓಕೆನಾ? ಹುಟ್ಟಿಂದ ಯಾರು ಕಲಿತು ಬಂದಿರುವುದಿಲ್ಲ, ಓಕೆನಾ? ಬರ್ತಾ ಬರ್ತಾ ಆಡ್ತಾ ಆಡ್ತಾ ರಾಗ ತಾಳ ಮೇಳ ಎಲ್ಲ ತುಂಬ ಚೆನ್ನಾಗೇ ಬರುತ್ತೆ ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ನನ್ನ ವೀಡಿಯೋಸು ಸಾಂಗ್ ಕೇಳ್ತಾರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೈ ಮುಗಿದು ಕೇಳ್ಕೊತೀನಿ ಫ್ರೆಂಡ್ಸ್.